ಹಾಯ್ ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ಹೊಸ ಹೊಸ ಲೈವ್ ಸ್ಟ್ರೀಮಿಂಗ್ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ VGK. Hi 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 hi. ಲಲ್ಲ ಲ ಲ ಲ ಲ ಲ ಲ ಲ ಲ. ಹಾಯ್ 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 ಹಚ್ಚು ಗಾಯ್ ವಿಶ್ವ ಅವರೇ ಹಾಯ್ ಬ್ರೋ. ಹಾಯ್ ಸುದೀಪ್ ಅವರೇ ಹಾಯ್ ಬ್ರೋ. ಹಾಯ್ ನಮಸ್ತೆ. Welcome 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 to the live stream. Royal Gaming Kannada hi bro. Hi, welcome welcome to the live stream. Chirag Gaming Kannada ಅವರೇ ಹಾಯ್ ಬ್ರೋ. ಚಿರಾಗ್ ಬೆಂಗಳೂರು ಕಿಂಗ್ ಅವರೇ ಹಾಯ್ ಬ್ರೋ. ನಮಸ್ತೆ ನಮಸ್ತೆ. Welcome to the live stream. Royal Gaming ಅವರೇ ಹಾಂ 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 ಓಕೆ ಓಕೆ ಓಕೆ. ಸುದರ್ಶನ್ ಅವರೇ hi bro. Hi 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 bro. ಎಲ್ಲರಿಗೂ welcome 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 to the live stream. Chetan Gaming Kannada hi bro. Hi hi. ಮಾಡ್ಸೋಣ ಬ್ರೋ, ಅಲ್ಲೆಲ್ಲ ಮಾಡ್ಸೋಣ. ಹಾಯ್ ಬೋಸ್ ಅಂಡ್ ಬಾಯ್ಸ್, ಎಲ್ಲರಿಗೂ welcome welcome to the live stream. ಹಾಂ ಹಾಂ ರೀಸನ್ಸ್ ಐತೆ, ರೀಸನ್ ಐತೆ, ಹೇಳ್ತೀನಿ. Hi bro Chetan Gaming Kannada, welcome to the live stream. ಸಲಿಕೆಯಲು ಪ್ರೀತಿಯಲು ನೀನೇ ತಾನೇ. New CGK Gaming Gagan Reddy ಅವರೇ hi bro, welcome to the live stream. ಮತ್ತೆ ಬಾಯ್ಸ್, ಯಾರಾದ್ರೂ ಲೈಕ್ ಮಾಡಲಿಲ್ದಾರಿದ್ರೆ ಲೈಕ್ ಮಾಡ್ರಿ, ಹೊಸಬ್ರ ಇದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಆಗ್ಲಿಲ್ದಾರೆ ಸಬ್ಸ್ಕ್ರೈಬ್ ಆಗ್ರಿ. 20 ಲೈಕ್ ಟಾರ್ಗೆಟ್ ಐತೆ, ಬೇಗ ಬೇಗ ಕಂಪ್ಲೀಟ್ ಮಾಡಿಸ್ರಿ. ಕರೆಕ್ಟಾಗಿ ಒಂದು ವಾರದ ನಂತರ, ಅಂದರೆ 7 ದಿನದ ನಂತರ ನಾವು ಲೈವ್ ಸ್ಟ್ರೀಮ್ನನ್ನು ಸ್ಟಾರ್ಟ್ ಮಾಡ್ತಿರೋದು.
ಕರೆಕ್ಟಾಗಿ ಒಂದು ವೀಕ್ ಮಾಡಿಲ್ಲ ಲೈವ್ ಸ್ಟ್ರೀಮ್ನ. ಹೋದ ಭಾನುವಾರಕ್ಕೆ ಎಂಡ್ ಮಾಡ್ದಾನ ಅನ್ಸುತ್ತೆ. ಹಾಂ ಹಾಂ, ಕರೆಕ್ಟ್ ಕರೆಕ್ಟ್. ಒಂದು ವಾರ ಅಂದರೆ ಹೋದ ಭಾನುವಾರಕ್ಕೆ. ಬಹಳ ದಿನ ಅಂದರೆ ಬಹಳ ದಿನಗಳ ನಂತರನೇ ಲೈವ್ ಸ್ಟ್ರೀಮ್ ಮಾಡ್ತಿರೋದು. ಇದ್ಯಾಕ ಇವತ್ತು ಚಾರ್ಟಿಂದು ಟೈಮಿಂಗ್ಸಿನ ಜೊತೆಗೆ ತೋರಿಸ್ತಿಲ್ಲ, ಹಂಗಾಗಿ ಒಂಥರ ವೈಟ್ ಕಲರ್ ಇದ್ರ ಮೇಲೆ ಬರ್ತೈತಲ್ಲ, ಅದೊಂಥರ ಕನ್ಫ್ಯೂಸ್ ಆಗುತ್ತೈತೆ ಓದೋಕ್ಕೆ. ಮತ್ತೆ ಅದ್ರಲ್ಲೂ ಯಾರಾದರೂ ಹೊಸ ಚಾರ್ಟ್ ಹಾಕೋರಿದ್ರೆ ಹಾಕ್ರಪ್ಪ, ನೋಡೋಣ ಯಾರ್ಯಾರು ಇದ್ದೀರಾ ಅಂತ. ಸಲಿಗೆಯಲು ಪ್ರೀತಿಯಲು ನೀನೇ ತಾನೇ. ಆಂಧ್ರ ಮೇಡಮ್ ಅಡ್ಡಗಿಡ್ಡಿದಿಂದಲ್ಲ ಇಟ್ಟ ಗುರಿನ ಅಪ್ಪಿ ತಪ್ಪಿ ತಪ್ಪಲ್ಲ. ಬಾಯ್ಸ್ ಬಾಯ್ಸ್ ಚಾಟ್ ಹೋಯ್ತಾ? ಯಾರಾದ್ರೂ ಒಬ್ರು ಹಾಕ್ರಿ. ಚಾಟಿಂದ ಏನು ಗುರು, ನಾವು ಲೈವ್ ಸ್ಟ್ರೀಮ್ ಮಾಡೋದೇ ಇದಾಗಿರುತ್ತೆ. ಯಾವ್ದ್ರಾಗ ಇದೊಂದು ಯಾವ ಗುರು VGK ಅಂತ VG ಇಟ್ರು VGK ಹೊಡಿಯಪ್ಪ. Hi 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 hi. ಏನು ಗುರು ಇಷ್ಟಕ್ಕೊಂದು ಗ್ಲಿಚ್ ಆಗ್ತೈತಿ? ತಡ್ರಪ್ಪ, ಲೈವ್ ಸ್ಟ್ರೀಮ್ನ ಒಂದ್ಸರಿ ರೀಸ್ಟಾರ್ಟ್ ಮಾಡ್ತೀನಿ. ಅಯ್ಯೋ sorry boy, sorry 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 sorry. Voice ನಾನು ಮೈಕ್ ಆನ್ ಮಾಡಿದ್ದೀನಿ ಅನ್ಕಂದೇ ಇದ್ದೀನಿ, ಮೈಕ್ ಆನ್ ಮಾಡಿಲ್ಲ. ಈಗ ಕೇಳಿಸ್ತೈತಾ? ಹಲೋ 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 ಹಲೋ, ಎಲ್ಲರಿಗೂ welcome welcome. Muthu LOX ಅವರೇ hi bro, welcome to the live stream. Love you from Ramdurg. Okay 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 bro, ನೀವು ಹೇಳಲಿಲ್ಲ ಅಂದ್ರೆ ಇನ್ನೂ ಅರ್ಧ ಗಂಟೆ ನಾನು ವಾಯ್ಸ್ ಆಫ್ ಮಾಡ್ಕೊಂಡೆ ಮಾಡ್ತಿದ್ದೆ.
ಹಾಂ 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 ಧನ್ಯವಾದಗಳು ನ್ಯೂ CGK gaming ಅವರಿಗೆ. ಕೇಳಿಸ್ತೈತೆ ಅಂತ ಎಲ್ಲರೂ ಹೇಳ್ತಿದ್ದೀರಾ. ಮತ್ತು ಬಾಯ್ಸ್, ಯಾರಾದರೂ ಮಲ್ಟಿಪ್ಲೇಯರ್ ಬರೋರಿದ್ರೆ ಲಿವರಿ ಡೌನ್ಲೋಡ್ ಮಾಡ್ಕೊಂಡಿಲ್ದಾರು ಲಿವರಿನ ಡೌನ್ಲೋಡ್ ಮಾಡ್ಕೊಳ್ರಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಐತೆ. ಹಾಂ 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 okay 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 okay. ಚಂದ ಕೇಳಲು ಹೋದ ಮನೆಯಲ್ಲಿ ಚಂದ. ಹ್ಞೂ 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 ಬ್ರೋ ಐತೆ ನೋಡಿ ಬ್ರೋ, 11 ಜನ ಲೈಕ್ ಮಾಡಿದ್ದಾರೆ ಬ್ರೋ. ನಿಮ್ದ್ರಲ್ಲಿ ಗ್ಲಿಚ್ ಆಗಿರ್ಬೇಕು. ಹಾಂ ಬ್ರೋ, ಐತೆ ಐತೆ, ಇನ್ಮೇಲೆ ಮಾಡ್ತೀನಿ. ಅದು ಒಂದು 3 ದಿನ ನಮ್ಮೂರಲ್ಲಿ ಒಂದು ವಾರ ಶಿಸ್ತ ಕರೆಂಟ್ ಇರಲಿಲ್ಲ. ಅದರಲ್ಲಿ ನಮ್ಮ ಮನೆಗೆ 2 ದಿನ ಪರ್ಸ್ನಲ್ ಅಂದರೆ ಮನೆಯಲ್ಲಿ ನೆಂಟರು ಬಂದಿದ್ರು ಅಂತ ಮಾಡಿರಲಿಲ್ಲ. ಬಾಲಿಕಪಟು ನೋಡ್ತೀನಿ ತಡ್ರಿ. ಹಾಂ ಹಾಂ ಸರಿ ಬ್ರೋ, ರಕ್ಷಿತ್ ಪೂಜಾರಿ ಅವರೇ, ಓಕೆ ಓಕೆ. ಶಾರ್ಟ್ ಬರ್ತೈತೆ ಲೈವ್ ಸ್ಟ್ರೀಮು ಬ್ರೋ, ಚಿಕ್ಕದು ಬರ್ತೈತಾ ಲೈವ್ ಸ್ಟ್ರೀಮು ಬಾಯ್ಸ್? ಅಲ್ಲ, ಈಗ ಲೈವ್ ಸ್ಟ್ರೀಮು ಚಿಕ್ಕದು ಬರ್ತೈತಾ, ಫೋನಿನ ಸೈಜೇ ಕರೆಕ್ಟಾಗಿ ಬರ್ತೈತಾ? ಚಿಕ್ಕದು ಬರ್ತೈತಾ? ಏ ನಾನು ಅದನ್ನ ಅಡ್ಡಡ್ಡನೇ ಮಾಡಿದ್ನಪ್ಪ. ಹಾವು ಒಂದೇ ಒಂದು ನಿಮಿಷ ತಡ್ಕೊಳ್ರಿ. ಹಾಯ್ ಬ್ರೋ ನಂಜುಂಡಸ್ವಾಮಿ ಎಸ್ ಅವರೇ, ಒಂದೇ ಒಂದು ನಿಮಿಷ ತಡ್ಕೊಳ್ರಿ, ಅದನ್ನ ಸರಿ ಮಾಡ್ತೀನಿ, ಯಾರು ಕೂಡ ಎತ್ಲಾಗ ಹೋಗ್ಬೇಡ್ರಿ. Hello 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 hello, ಈಗ ಯಾವ ಥರ ಬರ್ತೈತೆ? Hello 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 hello, ಈಗ ಯಾವ ಥರ ಬರ್ತೈತ್ರಪ್ಪ? ಹಲೋ ಬ್ರೋ, ಈಗ ಯಾವ ಥರ ಬರ್ತೈತೆ ಬ್ರೋ? ಬ್ರೋ ವಾಯ್ಸು ಆನ್ ಮಾಡಿದ್ದೀನಿ ಬ್ರೋ, ಅಂದರೆ ರೀಸ್ಟಾರ್ಟೇ ಮಾಡ್ಬೇಕಾಗತ್ತೆ. ಒಂದೇ ಒಂದು ನಿಮಿಷ ತಡ್ಕೊಳ್ರಿ, ರೀಸ್ಟಾರ್ಟ್ ಮಾಡ್ಕೊಂಬಂದ್ಬಿಡ್ತೀನಿ ಹೊಸ್ದಾಗಿ.